ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಗಂಜಿಗೆರೆ ಗ್ರಾಮ ಪಕ್ಕದ ಹೊಳೆಯಲ್ಲಿ ಕಂಡ ಆನೆಗಳು ಕಾವೇರಿ ನದಿಯಲ್ಲಿ ಆ ದಡದಿಂದ ಈ ದಡಕ್ಕೆ ಬಂದು ಕಬ್ಬಿನ ತೋಟವನ್ನು ಒಳಗೆ ನುಗ್ಗಿ ಆಟಾಡುತ್ತಿದ್ದಾವೆ. ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸುಗಳೆಲ್ಲ ಸೇರಿ ನಾವು ಪಟಾಕಿ ಹೊಡಿತಿದ್ದೇವೆ. ಪಟಾಕಿ ಹೊಡೆದ್ರು ಅಳ್ಳಾಡುತ್ತಿಲ್ಲ ಫ್ರೆಂಡ್ಸ್. ಹಂಗೋ ಹಿಂಗೋ ಮಾಡಿ ಆ ಕಡೆ ಓಡಿಸ್ತಾ ನೋಡಿ ಫ್ರೆಂಡ್ಸ್. ಈಗ ಅಲ್ಲಿ ಏನು ಕಾಣ್ತಾ ಇದ್ದಾವೋ ಎರಡು ನೋಡಿ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿ ಗಂಟ ಓಡಿಸ್ಕೊಂಡು ಕರ್ಕೊ ಬಂದಿದ್ದೇವೆ. ಇಲ್ಲಿ ನೋಡಿ ಏನು ಕಾಣ್ತಿದ್ದಾರೋ ಎರಡು ಬಲಿಷ್ಠವಾದ ಆನೆಗಳು ಫ್ರೆಂಡ್ಸ್. ಅಲ್ಲಿಂದ ಆ ಹೊಳೆಯಿಂದ ಈ ಕಡೆ ದಡಕ್ಕೆ ಬಂದು ಈ ಕಬ್ಬಿನ ಗದ್ದೆ ಒಳಗೆ 3 ಅವರ್ ಇದ್ದ ಫ್ರೆಂಡ್ಸ್. ಈಗ ಈಚೆ ಕಡೆದು ಭತ್ತ ಗಿತ್ತ ಎಲ್ಲ ತಿಂತಾ ಇದ್ದಾವೆ ನೋಡಿ ಫ್ರೆಂಡ್ಸ್, ಯಾವ ಥರ ತಿಂತಾ ಇದ್ದಾವೆ. ಎರಡು ಆನೆಗಳು ಕೂಡ ಒಟ್ಟಿಗೆ ಸೇರ್ಕೊಂಡು ಭತ್ತವನ್ನು ತಿಂತಾ ಇದ್ದಾವೆ, ಕಬ್ಬು ತಿಂದು. ನೋಡಿ ಫ್ರೆಂಡ್ಸ್, ಈಗ ಎರಡು ಒಟ್ಟಿಗೆ ಈಚೆಗೆ ಬಂದಿದ್ದಾವೆ. ಭತ್ತದ ಗದ್ದೆಯಲ್ಲಿ ಮಧ್ಯ ಹತ್ರ ನಿಂತಿದ್ದಾವೆ ನೋಡಿ. ನೀವು ಏನು ನೋಡ್ತಾ ಇದ್ದೀರೋ ಎರಡು ಗಂಜಿಗೆರೆ ಗ್ರಾಮದಲ್ಲಿ ಪಕ್ಕದ ಹೊಳೆ ಕುರುಬಳ್ಳಿ ಹತ್ರ ಕಾಣಿಸ್ಕೊಂಡಿದೆ ಕಾವೇರಿ ನದಿ ಫ್ರೆಂಡ್ಸ್. ಇದು ಭುವನನಾಥ ಕಲ್ಲಳ್ಳಿ. ಆ ಕಡೆ ಹೋದರೆ ಅಂಬಿರಳ್ಳಿ, ಈ ಕಡೆ ಕುರುಬಳ್ಳಿ, ಈ ಕಡೆ ಗಂಜಿಗೆರೆ, ಮಧ್ಯದಲ್ಲಿ ಇದ್ದಾವೆ ಫ್ರೆಂಡ್ಸ್ ಈ ಆನೆಗಳು. ನೋಡಿ ಏನು ನೋಡ್ತಿದ್ದೀರೋ ಎರಡು ಈಗ ಹೊಳೆಯ ಬದಿಗೆ ಬೀಳ್ತಿದ್ದಾವೆ ಫ್ರೆಂಡ್ಸ್. ನೋಡಿ ಅಲ್ಲಿ ಏನು ಎದುರುಗಡೆ ಫಾರೆಸ್ಟ್ ಕಾಣ್ತಾ ಇದೆಯೋ, ಸುತ್ತ ನೀರಿದೆ ಫ್ರೆಂಡ್ಸ್, ಮಧ್ಯದಲ್ಲಿ ಮಾತ್ರ ಫಾರೆಸ್ಟು. ಅಲ್ಲಿಗೆ ಹೋಗ್ತಾ ಇದ್ದಾವೆ ಫ್ರೆಂಡ್ಸ್. ಈಗ ಹೊರಟವು ಫ್ರೆಂಡ್ಸ್. ಕನಿಷ್ಠ ಅವು ಹೋಗಿ ತಲುಪೋದು ಕನಿಷ್ಠ ಅಂದ್ರೆ ಒಂದು 20 ನಿಮಿಷ ಏನೋ ತಗೊಂಡ ಫ್ರೆಂಡ್ಸ್. ಅಲ್ಲಿಗೆ ಸಲೀಸಾಗಿ ಹೊರಟ ಫ್ರೆಂಡ್ಸ್. ಏನು ಒಯ್ತಾ ಇದ್ದಾರೆ ಈಚೆ ಹೊಡ್ಕೊಂಡು ಭಯಂಕರವಾಗಿ ಹೋದವು ಫ್ರೆಂಡ್ಸ್. ನೋಡಿ ನೀವು ಏನು ನೋಡ್ತಾ ಇದ್ದೀರ, ಹೆಂಗೆ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಹೆಂಗೆ ಈ ಆನೆ ಹೆಂಗೆ ಈಜು ಹೊಡೆಯುತ್ತೆ ಅಂತ ಕೆಲವ್ರಿಗೆ ಗೊತ್ತಿಲ್ಲ ನೋಡಿ ಫ್ರೆಂಡ್ಸ್, ಯಾವ ಥರ ಈಜು ಹೊಡಿತಾ ಇದ್ದಾವೆ ಅಂತ. ಹೆಂಗೆ ನೀರ ಬುಸ ಬುಸನೆ ಎರಚ್ಕೊಂಡು ಹೆಂಗೆ ಹೋಗ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್. ನೀರೊಳಗೆ ಆನೆ ಈಜ್ತಾ ಇರೋದು ಯಾವ ಥರ ಈಜ್ತವೆ ನೋಡಿ ಕಾವೇರಿ ನದಿಯಲ್ಲಿ ಫ್ರೆಂಡ್ಸ್. ಹೊಟ್ಟೆ ತುಂಬ ಭತ್ತ ಮೇಯ್ದು ಕಬ್ಬು ತಿಂದು ಈಗ ನೀರೊಳಗೆ ಇಳ್ದು ಹೋಗ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್. ಯಾವ ರೀತಿಯಲ್ಲಿ ಹೋಗ್ತಿದ್ದಾವೆ ನೋಡಿ, ಜೊತೆಯಲ್ಲೇ ಹೋಗ್ತಿದ್ದಾವೆ ಎರಡು ಕೂಡ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಜೊತೆಲಿ ಹೋಗ್ತಾ ಇದ್ದಾವೆ ಅಂತ. ನೋಡಿ, ಮುಳುಗ್ತಾವೆ ಏಳ್ತವೆ, ಮುಳುಗ್ತಾವೆ ಏಳ್ತವೆ. ನೋಡಿ, ನೀರು ಹೆಂಗೆ ಹರ್ಚ್ತಾ ಇದೆ ನೋಡಿ ಫ್ರೆಂಡ್ಸ್. ಇದೇ ರೀತಿ ನೋಡಿ ಫ್ರೆಂಡ್ಸ್, ಆನೆ ಹೆಜ್ಜೆ ಇದು ಯಾವ ರೀತಿ ಓಡಾಡಿದೆ ಆನೆಗಳು. ಈ ಕಡೆ ನೋಡಿ ಫ್ರೆಂಡ್ಸ್, ಹಂಗೆ ತೋಟದೊಳಗೆ ಬರ್ತಿದ್ದ ಆನೆಗಳು ರಿಟರ್ನ್ ಆಗಿ ಭತ್ತ ಯಾವ ಥರ ಹೊಲ ಚಲಿ ಮಾಡಿದಾವೆ.